ಸುಳ್ಳು ಹೇಳೋದ್ರಲ್ಲಿ ಕಾನ್ ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು ಬಿಜೆಪಿ. ಇದು ಯಾಕೆ ಹೇಳ್ತಾನಪ್ಪ ಅಂದ್ರೆ ದಾವಣಗೆರೆಗೆ ಅಂದ್ರೆ ಹಿಂಗೆ ಹೇಳ್ತಾರೆ, ಈ ಸ್ಮಾರ್ಟ್ ಸಿಟಿ ಅಂತಾರೆ ಯಾರು ಅಂದ್ರೆ ನಾವೇ ಅಂತಾರೆ. ಯಾವ್ದಾದ್ರು ಕಟ್ಟಡ ದೊಡ್ಡದಾಗ್ತಾರೆ ನೋಡಿ ಮಾಡಿದ್ರೆ ಅದು ನಾವು ನೋಡಿ ಹೇಳ್ತಾರೆ. ಅವ್ರು ಅವ್ರಿಗೆ ಅಲ್ಲಿ ಕೆಲಸ ಮಾಡೋದೇ ಗೊತ್ತಿಲ್ಲ ಅಂದಾಗ ಅನ್ಯಾಯವನ್ನು ಮಾಡಿ ಇರ್ತಕ್ಕಂಥವ್ರಲ್ಲಿ ಇರ್ಲಿಲ್ಲಪ್ಪ ಅಂದ್ರೆ ಬಿಜೆಪಿ ಹೇಳ್ತಾರೆ ಮಾತಾಡಿ. ಯಾಕಂದ್ರೆ ಅವ್ರೇನು ಬಿಜೆಪಿ ಸೇರ್ಕೊಂಡು ಅವ್ರು ಏನು ಮಾಡಂಗಿಲ್ಲ, ರೈಡ್ ಮಾಡೋದು ಮಾಡಂಗಿಲ್ಲ. ಇಲ್ಲಿದ್ರಪ್ಪ ಅಂದ್ರೆ ಮಾಡು ರೈಡ್ ಮಾಡಿ ತಂದು ಕೊಡ್ತಾರೆ, ನಮ್ಮನ್ನು ಕಳಿಸ್ಕೊಡೋದ್ರ ಬಗ್ಗೆ. ಈ ರೀತಿ ಕೆಟ್ಟದ್ದನ್ನು ಮಾಡಿ ಮಾಡಿ ತೊಂದರೆ ಕೊಟ್ಟು ಬಿಜೆಪಿ ಮಾಡ್ಕೋಬೇಕು ಅನ್ನೋದು ಉದ್ದೇಶ. ಅಂತ ಉದ್ದೇಶಕ್ಕೆ ಮಾಡಿಸ್ಕೊಡದೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಹೋದ ಸಾರಿ ತಾವೆಲ್ಲರೂ ಬೆಂಬಲಿಸಿ ಓಟ್ ಕೊಟ್ಟು ಬರೀ ನೂರ ಹನ್ನೆರಡು ಜನ ಬಂದು ಸಾಕಾಗಿತ್ತು ನಮಗೆ. ಅಂಥದ್ದು ನೂರ ಮೂವತ್ತಾರು ಜನ ಚುನಾಯಿತ ಚುನಾಯಿತರಾಗಿ ನಮ್ಮ ಸರ್ಕಾರ ಬಂದಿದೆ. ನಮ್ಮ ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥ ಎಲ್ಲ ಭರವಸೆಗಳನ್ನು ಕೂಡ ನಾವು ಈಡೇರಿಸಿದ್ವಿ. ಆದರೆ ಅವ್ರು ಹೇಳ್ತಾರೆ ಪಾಪರಹಿತ ಸರ್ಕಾರ ಅಂತೇಳಿ. ಅವ್ರಿಗೆ ಪರಿಸ್ಥಿತಿ ಅಂದ್ರೆ ಅವ್ರಿಗೇನಪ್ಪ ದೊಡ್ಡ ಲೀಡರ್ಗಳು, ದೊಡ್ಡ ಮಾತಾಡಿದ್ರೆ ಭಾಳ ಸ್ವಲ್ಪ ಅವ್ರಿಗೆ ಕಿಮ್ಮತ್ತು ಬರ್ತದೆ ಅಂತ ಆ ನೆಪದಲ್ಲಿ ಮಾತಾಡ್ತಾರೆ. ಅದರಲ್ಲಿ ನಮ್ಮ ಸಿದ್ದೇಶನ ಕೂಡ ಭಾಳ ನಿಸ್ಸೀಮ. ಅವರು ಹಿಂಗೆ ಬರೀ ಸ್ಟೇಟ್ಮೆಂಟ್ ಕೂಡ ಹೊರಗಡೆ ಮಾಡೋದ್ರ ಬದಲಿ ಒಂದು ಸಭೆಯನ್ನು ಕರೆದು ಎದುರಿಗೆ ಅವ್ರು ಏನು ಮಾಡಿದ್ದಾರೆ ಇಲ್ಲ ಅದನ್ನು ಕಾಂಗ್ರೆಸ್ನಾಗ ನಾವು ಸೇರ್ತೀವಿ, ಅವರು ಬರಲಿ, ಆವಾಗ ಗೊತ್ತಾಗುತ್ತೆ ಅವ್ರ ಬಣ್ಣ. ಸುಮ್ಮನೆ ಹೊಡಿತಾರೆ, ಹೊರಗಡೆ ಹೊಡ್ಕಂತ ಹೊಡ್ಕಂತ ಹೋಗಿ ಈಗ ಸುಳ್ಳು ಒಂದು ಸತ್ತು ಬಗ್ಗೆ ನಾಲ್ಕು ಸತಿ ಹೇಳಿದ್ರೆ ಅದೇ ನಿಜ ಆಗುತ್ತೆ. ಆ ನಮೂನೆ ವ್ಯವಹಾರ ಮಾಡ್ಕೊಂಡು ಹೊಂಟಿದ್ದಾರೆ. ಏನೇ ಆಗಲಿ, ಈ ಸುಳ್ಳು ಹೇಳೋರನ್ನ ನಂಬದೆ, ಈ ದೇಶವನ್ನು ಲೂಟಿ ಮಾಡ್ತಕ್ಕಂಥವ್ರನ್ನ ನಂಬದೆ, ಏನಂದ್ರೆ ದೊಡ್ಡವರೇ ನೀವು ನೋಡ್ತೀರಿ, ಇವತ್ತಿನ ಪೇಪರ್ನ್ಯಾಗ ಐತಿ, ಬರೀ ಒಂದೇ ಒಂದು ವಿಮಾನ ನಿಲ್ದಾಣ ಇವನಿದ್ದು ಇವನಿಗೆ ಕೊಡೋದು ಯಾರಿಗೆ? ಅದಾನಿ. ಅದಾನಿ.
ಎರಡು ಸಾವಿರದ ಅರವತ್ನಾಲ್ಕು ಕೋಟಿನ ಇಪ್ಪತ್ತು ಸಾವಿರ ಕೋಟಿ ಮತ್ತೆ ಲಾಭದ ಚರ್ಚೆ ಇತ್ತು. ಅಂತ ಲಾಭದಾಯಕವಾದವರೆಲ್ಲ ಅವ್ರಿಗೆ ಬೇಕಾದರೆ ಕೊಡಿಸಿ ಅವರಿಂದ ದುಡ್ಡು ತಗೊಂಡು ಕೇಂದ್ರ ಸರ್ಕಾರದಲ್ಲಿ ಕೆಡುವ ಕೆಲಸ ಮಾಡ್ತಕ್ಕಂಥ ಈ ಫಾಲ್ತು ಬಿ ಜೆ ಪಿ ಸರ್ಕಾರವನ್ನು ಕಿತ್ತೊಗಿತಕ್ಕಂಥ ಕೆಲಸವನ್ನು ನೀವು ನಾವು ಸೇರಿ ಮಾಡೋಣ. ಈಗ ಸ್ಪರ್ಧೆ ಮಾಡಿರ್ತಕ್ಕಂಥ ಲತಾ ಮಲ್ಲಿಕಾರ್ಜುನ ಎಲ್ಲ ವಿಧದಲ್ಲಿಯೂ ಕೂಡ ಯೋಗ್ಯವಾಗಿ ಯೋಗ್ಯವಾದ ಅಭ್ಯರ್ಥಿ ಅಂತ ನಮ್ಮ ಭಾವನೆ. ಯಾಕೆಂದರೆ ಪಾರ್ಲಿಮೆಂಟ್ನಲ್ಲಿ ಹಿಂದಿಯಲ್ಲಿ ಮಾತನಾಡಿ ಸಭೆ ಅಲ್ಲಿ ಪಾರ್ಲಿಮೆಂಟಲ್ಲೆಲ್ಲ ಹಿಂದಿನ ಜಾಸ್ತಿ. ಆ ಹಿಂದಿಯಲ್ಲಿ ಮಾತನಾಡ್ತಕ್ಕಂಥ ಚಾಕಚಕ್ಯತೆ ಅವರಲ್ಲಿ ಹಿಂದಿ ಮಾತಾಡ್ತಾರೆ. ಉರ್ದು ಭಾಳ ಉತ್ತು ಚೆನ್ನಾಗಿ ಮಾತಾಡ್ತಾರೆ, ಅದರಲ್ಲಿ ಏನು ನಮ್ಮ ಅನುಮಾನ ಇಲ್ಲ. ಈ ಪಾರ್ಲಿಮೆಂಟಲ್ಲಿ ಯಾವುದಾದ್ರು ಇದ್ದರೆ ಚರ್ಚೆ ಮಾಡೋಕ್ಕೆ ಚರ್ಚೆ ಮಾಡಿ ನಮ್ಮ ಕರ್ನಾಟಕದ ಒಂದು ಕೀರ್ತಿಯನ್ನು ಹೆಚ್ಚು ಮಾಡಲಿಕ್ಕೆ ಮತ್ತು ಹೆಚ್ಚು ಅನುದಾನಗಳನ್ನು ತರಲಿಕ್ಕೆ ಸರಿಯಾದ ಸೂಕ್ತ ವ್ಯಕ್ತಿ ಅಂತ ನಮ್ಮ ಅಭಿಪ್ರಾಯ ಮಾಡಿ ಇವತ್ತು ನಾವು ಸಸ್ಯ ನಿಲ್ಲಿಸಿದ್ದೇವೆ. ಸಸ್ಯ ಪ್ರಭಾ ಮಲ್ಲಿಕಾರ್ಜುನರಿಗೆ ಎಲ್ಲರಿಗೂ ಹೇಳಿ ಅತಿ ಹೆಚ್ಚಿನ ಮೊತ್ತವನ್ನು ಕೊಡಿಸ್ಬೇಕು ಅಂತೇಳಿ ನಿಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡಿಕೊಂಡು.